ಎಲ್ಲರಿಗೂ ಹಾಯ್. ಎಲ್ಲರೂ ಬೇಳೆ obbattu ತಿಂದಿರ್ತೀರಾ, ಕಾಯಿ obbattu ತಿಂದಿರ್ತೀರಾ, ಬಟ್ ಪಕ್ಕಾ ಮೆಜರ್ಮೆಂಟಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋ ನೋಡಿ ಹೊಸೊಬ್ರು ಸಹ ಮಾಡ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಈ ವಿಡಿಯೋ ನೋಡೋ ಮೊದಲು welcome back to Sushanthi vlogs Kannada. ಕಾಯಿ ಒಬ್ಬಟ್ಟಿಗೆ ಬೇಕಾಗಿರುವ ಪದಾರ್ಥಗಳು ನೋಡೋಣ. ಇಲ್ಲಿ ನಾನು 2 ಕಾಯಿ ತಗೊಂಡಿದ್ದೀನಿ. ಕಾಯಿ ಜಾಸ್ತಿ ಎಳೆಯದಾಗಿರಬಾರ್ದು, ಎಳೆದಾಗಿದ್ದರೆ ನಮಗೆ ಕಾಯಿ ತುರಿ ಕಡಿಮೆ ಬರುತ್ತೆ, obbattu ಜಾಸ್ತಿ ಬರಲ್ಲ. ಆಮೇಲೆ ಬೆಲ್ಲ ಈ ಥರ ಕೆಂಪಗಿರಬೇಕು, obbattu ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಅಲ್ಲ, ಒಂದು ಅರ್ಧ kg ಬೇಕಾಗತ್ತೆ. ನೆಕ್ಸ್ಟ್ ಬಂದು sweet ಅಂದಮೇಲೆ ಫ್ಲೇವರ್ ಚೆನ್ನಾಗಿರ್ಬೇಕಂದ್ರೆ ಏಲಕ್ಕಿ ಒಂದು 8ರಿಂದ 10 ಬೇಕು, ಗಸಗಸೆ ಒಂದು 2 ಟೇಬಲ್ ಸ್ಪೂನ್ ಬೇಕು. ಹುರಿಗಡಲೆ ತಗೋಬೇಕು, ಬಟ್ ಯೂಸ್ ಮಾಡಬೇಕಾ ಮಾಡಬಾರ್ದಾ ನೀವು ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಅರ್ಥ ಆಗುತ್ತೆ. ಬೇಕಾದರೆ ಯೂಸ್ ಮಾಡೋಣ, ಇಲ್ಲಾಂದರೆ ಇಲ್ಲ. ಕೆಲವರು ತೆಂಗಿನಕಾಯಿ ಒಡೆಯೋಕ್ಕೆ ಎಲ್ಲೆಲ್ಲೋ ಅಂತ ಹುಡುಕ್ತಾ ಇರ್ತಾರೆ, ಟೈಲ್ಸ್ ಮನೇಲಿ ಒಡೆಯೋಕ್ಕಾಗಲ್ಲ ಎಲ್ಲಿ ಬೇಕಾದ್ರೆ ಅಲ್ಲಿ. ಸೊ ಆ ಟೈಮಲ್ಲಿ ಈ ಒಂದು ಸಣ್ಣ ಟಿಪ್ಸು ಯೂಸ್ ಮಾಡಿದರೆ ಆರಾಮ್ಸೆ ಹೊಡಿಬೋದು. ಎಲ್ಲರಿಗೂ ಯೂಸ್ ಆಗಲಿ ಅಂತ ಈ ವಿಡಿಯೋ ಕ್ಲಿಪ್ ಅನ್ನೋದು ಚಿಕ್ಕದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಓಕೆನಾ. ನೆಕ್ಸ್ಟ್ ಈ ಥರ ಕಾಯೆಲ್ಲ ಒಡೆದಾದ್ಮೇಲೆ ಒಂದು ಸೈಡ್ಗೆ ಇಟ್ಬಿಡೋಣ. ಫಸ್ಟ್ ಮೈದಾ ಹಿಟ್ಟು ಮಿಕ್ಸ್ ಮಾಡೋಣ. ಯಾಕಂದರೆ ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಒಂದು 1.5 ಗಂಟೆ 2 ಗಂಟೆ ಇರಬೇಕು. ಸೊ ಅದಕ್ಕಾಗಿ ನಾನು ಒಂದು ಅರ್ಧ kg ಮೈದಾ ಹಿಟ್ಟು, ಇದರಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಚಿರೋಟಿ ರವೆ ಹಾಕಬೇಕು. ಒಬ್ಬಟ್ಟಲ್ಲಿ ಚಿರೋಟಿ ರವೆ ಹಾಕಿಬಿಟ್ರೆ obbattu ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಇದರಲ್ಲಿ ಒಂದು ಚಿಟಿಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ಟೇಸ್ಟು ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಕೊಡುತ್ತೆ. ಈಗೆಲ್ಲ ಮಿಕ್ಸ್ ಮಾಡಿ ನೀರು ಹಾಕಿ ನಾವು ಗೋಧಿ ಹಿಟ್ಟು ನಾದಿತೀವಲ್ಲ ಚಪಾತಿಗೆ, ಅಷ್ಟು ಗಟ್ಟಿಯಾಗಿ ನಾದಬಾರ್ದು, ಇನ್ನೊಂದು ಸ್ವಲ್ಪ ತೆಳ್ಳಗಿರೋ ಥರನೇ ನಾದಬೇಕು. ಅಂದರೆ ಸ್ವಲ್ಪ ತೆಳ್ಳಗಿರಬೇಕು, ಜಾಸ್ತಿ ತೆಳ್ಳಗಂತ ತೆಳ್ಳಗೆ ಮಾಡಿಬಿಟ್ಟಿರ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಹದ ಇರಬೇಕು ಯಾವತ್ತು ಒಬ್ಬಟ್ಟಿಗೆ. ನಾವು ಮೈದಾ ಹಿಟ್ಟು ಮಿಕ್ಸ್ ಮಾಡಿದಾಗ ಈ ಹದ ಇರಬೇಕು, ಓಕೆನಾ. ಜಾಸ್ತಿ ಗಟ್ಟಿ ಇದ್ರೆ obbattu ಗಟ್ಟಿ ಬರುತ್ತೆ, ಜಾಸ್ತಿ ತೆಳ್ಳಗಿದ್ರು ನೀವು obbattu ತಟ್ಟದಾಗ ತುಂಬ ಹಿಂಸೆ ಆಗುತ್ತೆ. ಈ ಹದ ಇದ್ರೆ ಸಾಕಾಗತ್ತೆ. ಈಗ ಇದರಲ್ಲಿ ಕಾಫಿ ಟೀ ಕುಡಿತೀವಲ್ಲ, ಅದರಲ್ಲಿ ಅರ್ಧ ಲೋಟ ಎಣ್ಣೆ ತಗೊಂಡು ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕೊಂಡು ನಾವು ನಾದಬೇಕು. ಯಾಕಂದರೆ ಜಾಸ್ತಿ ಎಣ್ಣೆ ಹಾಕ್ಬಾರ್ದು. ಅರ್ಧ ಲೋಟ ಕಾಫಿ ಟೀ ಕುಡಿತೀವಲ್ಲ, ಅರ್ಧ ಲೋಟ ಎಣ್ಣೆ ತಗೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಆ ಹಿಟ್ಟನ್ನ ನಾದಬೇಕು. ಆವಾಗಲೇ ಆ ಎಣ್ಣೆ ಎಲ್ಲ ಒಳಗಡೆ ಹೋಗಿ ನಮ್ಗೆ ಆ ಹಿಟ್ಟು ಅನ್ನೋದು ಮೃದುವಾಗಿ ಸಾಫ್ಟಾಗಿ ನೆನೆಯುತ್ತೆ. ಈಗ ಈ ಥರ ಮಿಕ್ಸ್ ಮಾಡಿದ್ಮೇಲೆ ನಾವು ಸ್ವಲ್ಪ ಹಿಟ್ಟಿಡ್ಕೊಂಡು ಹಿಂಗೆ ಎಳೆದ್ರೆ ಈ ಥರ ಬರಬೇಕು. ಸ್ವಲ್ಪ ಗಟ್ಟಿಯಾಗಿ ಕಿತ್ತೋಗ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು, ಇಲ್ಲ ಈ ಥರ ಬಂದರೆ ಕರೆಕ್ಟಾಗಿದೆ ಅಂತ. ಈಗ ಮೇಲೇನೂ ಸ್ವಲ್ಪ ಎಣ್ಣೆ ಹಾಕಿ, ನಾವು ಅರ್ಧ ಲೋಟ ತಗೊಂಡಿದ್ವಲ್ಲ ಅಷ್ಟೇ ಎಣ್ಣೆ 3 ಸಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಓಕೆನಾ. ಮೇಲೆ ಎಣ್ಣೆ ಹಾಕಿ ಸುತ್ತನೂ ಸ್ವಲ್ಪ ಸವರ್ಬಿಟ್ಟು ಮುಚ್ಚಳ ಹಾಕಿ 1.5 ಗಂಟೆ 2 ಗಂಟೆ ಇಟ್ಬಿಟ್ರೆ ಚೆನ್ನಾಗಿ ನೆನೆಯುತ್ತೆ. ಎಷ್ಟು ನೆಂದರೆ ಅಷ್ಟು obbattu ಸಾಫ್ಟಾಗಿ ಬರುತ್ತೆ. ಇಲ್ಲಿ ತೆಂಗಿನಕಾಯಿ ಬೆಲ್ಲ ಕ್ವಾಂಟಿಟಿ ಹೇಳಬೇಕಂದ್ರೆ ನಾನು ಈ ಬೌಲಲ್ಲಿ ಒಂದು ಬೌಲು ತೆಂಗಿನ ತುರಿ ತಗೊಂಡಿದ್ದೀನಲ್ಲ, ಇದರಲ್ಲಿ ಅರ್ಧ ಬೌಲು ಬೆಲ್ಲ ತಗೊಂಡ್ರೆ ಕರೆಕ್ಟಾಗಿ ಅಳತೆ, ಓಕೆನಾ. ಇದೊಂದೇ ನೆನ್ಪಿಟ್ಕೊಳ್ಳಿ ನೀವು. ಈಗ ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ನಾವು ತಗೊಂಡಿರೋ ತುರಿನ 2 ಸಲ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೀರು ಹಾಕ್ಬಾರ್ದು.
ನೀರು ಹಾಕ್ದೇನೆ ಬರೀ ತೆಂಗಿನಕಾಯಿ ತುರಿನೇ ಮೆತ್ತಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ. ಈ ಥರ ತರಿ ತರಿಯಾಗಿರುತ್ತಲ್ಲ, ಈ ಥರ ಗ್ರೈಂಡ್ ಮಾಡ್ಕೊಂಡು ಬಂದು ಬೇರೆ ಬೌಲ್ಗೆ ಹಾಕಿ, ನಾನಿಲ್ಲಿ 2 ಕಾಯಿ ತಗೊಂಡಿದ್ದೀನಲ್ಲ, 2 ಸಲ ಮಿಕ್ಸಿ ಹಾಕಿದ್ದೀನಿ. ನೆಕ್ಸ್ಟು ಹುರಿಗಡಲೆ ಪೌಡರ್ನ ರೆಡಿಯಾಗಿ ಪೌಡರ್ ಮಾಡಿ ಇಟ್ಕೊಳ್ಳಿ. ನಾವು ಯೂಸ್ ಮಾಡಬೇಕು ಅಂದರೆ ಯೂಸ್ ಮಾಡೋಣ, ಇಲ್ಲ ಅಂದರೆ ಬೇಡ. ನೋಡಿ, ಬೆಲ್ಲ ಇದೇ ಬೌಲಲ್ಲಿ ನಾನು ತೆಂಗಿನಕಾಯಿ ತುರಿನ ಫುಲ್ಲು ತಗೊಂಡಿದ್ದೀನಿ. ಈಗ ಬೆಲ್ಲನ ಆಫ್ ತಗೊಳ್ಳೋಣ. ಫುಲ್ ಮೆಜರ್ಮೆಂಟ್ ತೆಂಗಿನಕಾಯಿ ತುರಿ ಆದರೆ ಅದರಲ್ಲಿ ಅರ್ಧ ಬೆಲ್ಲ ತಗೊಂಡ್ರೆ ಕರೆಕ್ಟಾಗಿರೋ ಅಳತೆ, ಓಕೆನಾ. ಈಗ ಅದರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಬೆಲ್ಲ ಎಲ್ಲ ಕರಗಿಸ್ಬೇಕು. ಡಸ್ಟ್ ಇರುತ್ತಲ್ಲ, ಕರಗಿಸ್ಬಿಟ್ಟು ಸೋಸ್ಕೊಳ್ಳೋಣ. ಸೊ ಅದಕ್ಕಾಗಿ ನಾನು ಕರಗಿಸಾಕಿಟ್ಟಿದ್ದೀನಿ. ಈ ಥರ ಎಲ್ಲ ಕರಗಾದ್ಮೇಲೆ ನಾವು ಸೋಸ್ಕೋಬೇಕು. ನಾನಿಲ್ಲಿ ಪಾತ್ರೆನ ಸ್ವಲ್ಪ ತಳ ದಪ್ಪ ಇರಬೇಕು, ಸೀದೋಗ್ಬಾರ್ದು, ಕೆಳಗಡೆ ಅಂಟಬಾರ್ದು. ಅದಕ್ಕಾಗಿ ನಾನು ಕುಕ್ಕರ್ನೇ ತಗೊಂಡಿದ್ದೀನಿ. ನೀವು ಬಾಣಲಿ, ದಪ್ಪ ಇರೋ ಬಾಣಲಿ ಯಾವ್ದಾದ್ರು ತಗೋಬೋದು. ಈಗ ಬೆಲ್ಲ ಎಲ್ಲ ಸೋಸಾದ್ಮೇಲೆ ನಮಗಿಲ್ಲಿ ಪಾಕ ಜೊತೆ ಕೆಲಸನೇ ಇಲ್ಲ, ಪಾಕ ಬರ್ಬೇಕನ್ನೋದು ಏನೂ ಇಲ್ಲ. ಈ ನೀರು ಒಂದ್ಸಲ ಉಕ್ಕಿ ಬರ್ತಾ ಇದೆ ಅಂದರೆ ನಾವು ಗ್ರೈಂಡ್ ಮಾಡಿಟ್ಟಿದ್ವಲ್ಲ ತೆಂಗಿನಕಾಯಿ ತುರಿ, ಆ ತುರಿನ ಹಾಕ್ಕೊಂಬಿಡೋಣ. ಹಾಕಿದ್ಮೇಲೆ ನಾವು ಚೆನ್ನಾಗಿ ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಕಳಿಸ್ಕೋಬೇಕು. ಯಾಕಂದರೆ ಅದು ಕೊತ ಕೊತ ಕುದಿಯುವಾಗ ನಮ್ಮ ಮುಖದ ಮೇಲೋ ಕೈ ಮೇಲೋ ಚೆಲ್ಲುತ್ತಲ್ಲ. ಸೊ ಮೀಡಿಯಮ್ ಫ್ಲೇಮ್ ಇಟ್ಬಿಟ್ರೆ ನಮಗೇನು ನಷ್ಟ ಇಲ್ಲ, ಓಕೆನಾ. ಈಗ ಇದರಲ್ಲಿ 2 ಟೇಬಲ್ ಸ್ಪೂನ್ ಗಸಗಸೆ ಹಾಕ್ತಾಯಿದ್ದೀನಿ. ಕಾಯಿ ಒಬ್ಬಟ್ಟಿಗೆ ಗಸಗಸೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಎಲ್ಲರಿಗೂ ಗೊತ್ತು. ಬಟ್ ಹೊಸದಾಗಿ ಯಾರು ಕಲಿತಾ ಇದ್ದಾರೆ ಅಂದರೆ ಅವ್ರಿಗೆ ಕರೆಕ್ಟಾಗಿ ಹೇಳಬೇಕಲ್ವ. ನೆಕ್ಸ್ಟು ಯಾರಿಗೆ ಕಾಯಿ ಒಬ್ಬಟ್ಟು ಬರಲ್ಲ ಅಂಥವ್ರಿಗೂ ಯೂಸ್ ಆಗುತ್ತೆ, ಓಕೆನಾ. ಈಗ ನೀರು ಜಾಸ್ತಿ ಆಗಬಾರ್ದು. ಈ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿ, ನೀರೇನಾದ್ರು ಬೆಲ್ಲದಲ್ಲಿ ನೀವು ಜಾಸ್ತಿ ನೀರು ಹಾಕ್ಬಿಟ್ರು, ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬಿಟ್ರು ನಮಗೆ ತೆಳ್ಳಗಾಗ್ಬಿಡತ್ತೆ, ಈ ಹೂರ್ಣನ ಚೆನ್ನಾಗಿ ಬರಲ್ಲ. ಈಗ ಈ ಥರ ಬೆಂದಾದ್ಮೇಲೆ ಏಲಕ್ಕಿ ಪೌಡರ್ ಹಾಕೊಳ್ಳೋಣ. ಈ ಟೈಮಲ್ಲಿ ನಿಮಗೆ ಏನಾದ್ರು ಹೂರ್ಣ ತೆಳ್ಳಗಿದೆ ಅಂದರೆ ಹುರಿಗಡಲೆ ಪೌಡರ್ ಯೂಸ್ ಮಾಡಿ, ಇಲ್ಲಾಂದರೆ ಹಾಕೋ ಅವಶ್ಯಕತೆ ಇಲ್ಲ. ನಾವು ಒಂದು ಬೌಲ್ ತೆಂಗಿನ ತುರಿಗೆ ಅರ್ಧ ಬೌಲು ಬೆಲ್ಲ ತಗೊಂಡಿದ್ವಲ್ಲ, ಕರೆಕ್ಟಾಗಿದೆ. ಏನಾದ್ರು ಅಪ್ಪಿತಪ್ಪಿ ಬೆಲ್ಲ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ತೆಳ್ಳಗಾಯ್ತಂದರೆ ಆವಾಗ ಹುರಿಗಡಲೆ ಪೌಡರ್ ಹಾಕಿ, ಇಲ್ಲಾಂದರೆ ಬೇಡ. ನೋಡಿ, ಈ ಥರ ನೀರೆಲ್ಲ ಬೆಲ್ಲ ಎಲ್ಲ ಡ್ರೈ ಆಗಿ ಈ ಥರ ಬಂದಾಗ ಸ್ಟವ್ ಆಫ್ ಮಾಡಿಬಿಡೋಣ. ಕರೆಕ್ಟಾಗಿದೆ. ತಣ್ಣಗಾದ್ಮೇಲೆ ನಮಗೆ ಉಂಡೆಗಳು ದೊಡ್ಡ ಸೈಜೋ ಚಿಕ್ಕ ಸೈಜೋ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆಗಳು ಮಾಡ್ಕೋಬೇಕು. ಬಟ್ ತಣ್ಣಗಾಗಬೇಕು, ಬಿಸಿ ಇದ್ದಾಗ ಮಾಡೋಕೆ ಹೋಗ್ಬಿಡಿ, ಒಬ್ಬಟ್ಟು ಒತ್ತಿದಾಗ ಚೆನ್ನಾಗಿ ಬರಲ್ಲ, ಕಿತ್ತೋಗುತ್ತೆ. ಈ ಸೈಜ್ ಉಂಡೆ ಮಾಡಿಬಿಟ್ರೆ ಜಾಸ್ತಿ ಚಿಕ್ಕದಲ್ಲ, ದೊಡ್ಡ ಸೈಜಲ್ಲ, ಮೀಡಿಯಮ್ ಸೈಜ್ ಒಬ್ಬಟ್ಟಿಗೆ ಬರುತ್ತೆ. ನೆಕ್ಸ್ಟ್ ಬಂದು ನಾವು ಈ ಒಬ್ಬಟ್ಟು ಹೂರ್ಣನ ಒಂದೊಂದು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದೊಂದು ತಟ್ಕೋಬೋದು, ಈಸಿ ಆಗುತ್ತೆ. ಫಸ್ಟು ನಾವು ಉಂಡೆನ ರೆಡಿ ಮಾಡಿ ಇಟ್ಕೋಬೇಕು. ಇವೆಲ್ಲ ನೋಡಿ ಎಷ್ಟು ನೀಟಾಗಿದೆಯಲ್ಲ ಉಂಡೆ, ಹಂಗೂ ತಿನ್ಬೋದು. ನಾವು ಈ ಹೂರ್ಣನ ಫ್ರಿಜ್ಜಲ್ಲಿ 1 ತಿಂಗಳು 2 ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ನೋಡಿ ಇಲ್ಲಿ ಮೈದಾ ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆಯಲ್ಲ, ಈ ಥರ ನೆನಿಬೇಕು. ನಮ್ಮ ಒಂದು 1.5 ಗಂಟೆ 2 ಗಂಟೆ ಆದರೂ ನೆನೆಸಿದ್ರೇ obbattu ಮೃದುವಾಗಿ ಸಾಫ್ಟಾಗಿ ಬರುತ್ತೆ. ತಕ್ಷಣ ಮಾಡೋಕ್ಕೆ ಹೋದರೆ obbattu ಗಟ್ಟಿಯಾಗಿಬಿಡುತ್ತೆ. ಸೊ ಅದಕ್ಕಾಗಿ 1.5 ಗಂಟೆ ಏನಾದರೂ ನೆನೆ ಹಾಕಿ ಇಡಬೇಕು. ಈಗ ನಾವು obbattu ತಟ್ಟೆಗೆ ಒಂದು ಕವರ್ ರೆಡಿ ಮಾಡ್ಕೋಬೇಕು. ಆ ಕವರ್ ಏನಂದರೆ ನಾನಿಲ್ಲಿ ಸ್ಯಾರಿ ಕವರೇ ಯೂಸ್ ಮಾಡ್ಕೋತಾ ಇದ್ದೀನಿ, ರೌಂಡಾಗಿ ಕಟ್ ಮಾಡಿ. ನೀವು ಬೇಕಾದ್ರೆ ಎಣ್ಣೆ ತಂದ ಮೇಲೆ ಕಟ್ ಮಾಡ್ತೀರಲ್ಲ, ಎಣ್ಣೆ ಕವರು ಯೂಸ್ ಮಾಡ್ಬೋದು, ಇಲ್ಲಾಂದರೆ butter cover butter paper use ಮಾಡ್ಕೋಬೋದು.
ಈಗ ಈ ಕವರ್ಗೆ ಎಣ್ಣೆ ಸುತ್ತ ಸವರಬೇಕು. ಸವರಿದಾಗ ನಾವು ಒಬ್ಬಟ್ಟು ಮಾಡಿದಾಗ ನೀಟಾಗಿ ಬಂದ್ಬಿಡತ್ತೆ, ಇಲ್ಲಾಂದ್ರೆ ಅಂಟ್ಬಿಡತ್ತೆ. ಎಣ್ಣೆ ಎಲ್ಲ ಸವರಿದ್ಮೇಲೆ ಸಣ್ಣ ಪೂರಿ ಉಂಡೆ ಅಷ್ಟು ಮೈದಾ ಹಿಟ್ಟು ತಗೋಬೇಕು. ಅದು ಸ್ವಲ್ಪ ಪೂರಿ ಅಷ್ಟು ಹಗಲ ಮಾಡಿ ಅದರ ಮೇಲೆ ನಾವು ಕಾಯಿ ಹೂರ್ಣನ ಇಡಬೇಕು. ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ ರೆಡಿಯಾಗಿ. ಈಗ ಆ ಮೈದಾ ಹಿಟ್ಟಿಂದ ಹೂರ್ಣಗೆ ಸುತ್ತ ಹಿಂಗೆ ಕವರ್ ಮಾಡ್ಕೋಬೇಕು. ಎಲ್ಲರೂ ಸ್ವಲ್ಪ ಓಪನ್ ಇದ್ದಂದ್ರೆ ಆ ಹೂರ್ಣ ಆಚೆ ಬಂದ್ಬಿಡತ್ತೆ. ಅದೊಂದು ನೀಟಾಗಿ ಮಾಡಿಬಿಟ್ರೆ ಒಬ್ಬಟ್ಟು ಎಲ್ಲಿ ನಾವು ಒತ್ತಿದಾಗ ಕಿತ್ತೋಗ್ದೇನೆ ನೀಟಾಗಿ ಬರುತ್ತೆ. ಈಗ ಎಲ್ಲ ಕ್ಲೋಸ್ ಮಾಡಿದ್ಮೇಲೆ ಆ ಮೇಲೆ ಏನಾದ್ರು ಸ್ವಲ್ಪ ಮೈದಾ ಹಿಟ್ಟು ಎಕ್ಸ್ಟ್ರಾ ಇದೆ ಅಂದರೆ ಸ್ವಲ್ಪ ತೆಗೆದುಬಿಡಿ, ಯಾಕಂದ್ರೆ ಜಾಸ್ತಿ ಮೈದಾ ಹಿಟ್ಟು ತಿಂದಂಗೆ ಆಗುತ್ತೆ. ತೆಗ್ದಾದ್ಮೇಲೆ ನಾವು ಎಲ್ಲಿ ಮೈದಾ ಹಿಟ್ಟು ತೆಗ್ದಿದೀವೋ ಚೆನ್ನಾಗಿ ರೌಂಡ್ ಮಾಡಿದ್ಮೇಲೆ ಎಲ್ಲಿ ಮೈದಾ ಹಿಟ್ಟು ತೆಗ್ದಿದ್ವೋ ಅದನ್ನೇ ಕೆಳಗಡೆ ಭಾಗ ಹಾಕಿ ನಾವು ಒಬ್ಬಟ್ಟನ್ನ ತಟ್ಟಬೇಕು. ಆವಾಗ ಆ ಮೈದಾ ಹಿಟ್ಟು ಈಕ್ವಲಾಗಿ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಎಲ್ಲಿನೂ ಸಹ ಮೈದಾ ಹಿಟ್ಟು ಜಾಸ್ತಿ ಥರ ಇರಲ್ಲ. ನಾವು ಒಬ್ಬಟ್ಟು ತಟ್ಟಿದಾಗ ಈಕ್ವಲಾಗಿ ಕರೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನಿಮಗೆ ಸ್ವಲ್ಪ ಮಂದಕ್ಕೆ ಬೇಕೋ ತೆಳ್ಳಗೆ ಬೇಕೋ ಯಾವ ಥರ ಬೇಕೋ ಆ ಥರ ಒತ್ಕೊಳ್ಳಿ. ಬೇಳೆ ಒಬ್ಬಟ್ಟಿಗೆ ಸ್ವಲ್ಪ ಮಂದ ಇದ್ರೂ ನಡೆಯುತ್ತೆ. ಕಾಯಿ ಒಬ್ಬಟ್ಟು ಆದಷ್ಟು ತೆಳ್ಳಗೆ ಒತ್ಕೊಂಡ್ರೆ ಸಖತ್ ಟೇಸ್ಟ್ ಇರುತ್ತೆ. ನೋಡಿ ಈ ಥರ ಒತ್ಕೊಳ್ಳಿ. ಹೊಸೊಬ್ರು ಸಹ ಮಾಡ್ಬೋದು. ನಾನಿಲ್ಲಿ ಯಾವ ಮೆಜರ್ಮೆಂಟಲ್ಲಿ ಕೊಟ್ಟಿದ್ನೋ ಯಾವ ಅಳತೆದಲ್ಲಿ ಕೊಟ್ಟಿದ್ನೋ ಅದೇ ಅಳತೆದಲ್ಲಿ ಮಾಡಿ ನಿಮಗೆ ಕರೆಕ್ಟಾಗಿ ಕಾಯಿ ಒಬ್ಬಟ್ಟು ಬಂದ್ಬಿಡತ್ತೆ. ಹೊಸೊಬ್ರು ಸಹ ಹಬ್ಬ ಒಂದು recipe ಕಲ್ತಿದ್ವಿ ಅನ್ನೋದು ನಿಮಗೂ ಖುಷಿಯಾಗಿ ಫೀಲ್ ಆಗ್ತೀರಾ. ಇಲ್ಲಿ ಯಾವ ಥರ ತೋರಿಸ್ತಾ ಇದೀನೋ ಅದೇ ಥರ ಮಾಡಿ, ಓಕೆನಾ? ಈ ಥರ ಒತ್ತಾದ್ಮೇಲೆ ನೋಡಿ ನಾವು ಕವರ್ಗಿಂದ ಕೈಗೆ ಎಷ್ಟು ಚೆನ್ನಾಗಿ ಬಂದ್ಬಿಡತ್ತೆ. ಆದರೆ ನಮ್ಮ ಕೈ ಸ್ವಲ್ಪ ಎಣ್ಣೆಯಲ್ಲಿ ಇರಬೇಕು. ಎಣ್ಣೆ ಕೈ ಇದ್ರೇ ಚೆನ್ನಾಗಿ ಬರುತ್ತೆ, ಇಲ್ಲ ನಮ್ಮ ಕೈಗೆ ಅಂಟ್ಬಿಡತ್ತೆ. ಇಲ್ಲಿ ನಾನು ಸ್ಟವ್ ಆನ್ ಮಾಡಿ ಒಂದು ತವಾ ಇಟ್ಟು ಅದ್ರ ಮೇಲೆ ಎಣ್ಣೆ ಅನ್ನೋದು ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಆವಾಗಲೇ ನಮ್ಮ ಒಬ್ಬಟ್ಟು ನೀಟಾಗಿ ಬಂದ್ಬಿಡುತ್ತೆ. ಇದ್ರ ಮೇಲೆ ನಾವು ಏನು ಎಣ್ಣೆ ಏನು ಹಾಕಬೇಕಾಗಿಲ್ಲ, ಯಾಕಂದರೆ ಎಣ್ಣೆ ಹಾಕಿ ತಟ್ಟಿದ್ವಲ್ಲ, ಇಲ್ಲೇ ಹಾಕಿದ್ರೆ ಜಾಸ್ತಿ ಎಣ್ಣೆ ಆಗಿಬಿಡುತ್ತೆ. ನಿಮ್ಗೆ ಬೇಕಿದ್ರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪನೂ ಹಾಕ್ಬೋದು. ಈಗ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ರೋಸ್ಟ್ ಮಾಡಿ. ನಮ್ಮ ಮನೆಯವರು ನಾನು ಒತ್ತುತ್ತಾ ಇದ್ರೆ ನಮ್ಮ ಮನೆಯವ್ರು ರೋಸ್ಟ್ ಮಾಡ್ತಾವ್ರೆ. ನಮ್ಮ ಮನೆಯವ್ರು ಸ್ವಲ್ಪ ಚಪಾತಿ ರೋಸ್ಟ್ ಮಾಡ್ತಾರೆ, ದೋಸೆ ಮಾಡಿದಾಗ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಈ ಥರ ಒಬ್ಬಟ್ಟು ಮಾಡಿದಾಗ. ಆ ಥರ ಒಬ್ಬರು ಹೆಲ್ಪ್ ಮಾಡಿಬಿಟ್ರೆ ನಮ್ಮ ಕೆಲಸ ಅನ್ನೋದು ಬೇಗ ಆಗುತ್ತೆ, ಹೆಲ್ಪ್ ಆಗುತ್ತಲ್ವ. ಈಗ ನೋಡಿ ಕಾಯಿ ಒಬ್ಬಟ್ಟು ಹೆಂಗೆ ರೆಡಿ ಆಗಿದೆ. ನಾನು ವಾಯ್ಸ್ ಕೊಟ್ಟಾಗ ನನಗೆ ಇದ್ರೆ ಅಯ್ಯೋ ತಿನ್ನಬೇಕು ಅಂದಂಗಿದೆ, ಅಷ್ಟು ಇಷ್ಟ ಒಬ್ಬಟ್ಟು ಅಂದರೆ. ಈಗ ಬಿಸಿ ಬಿಸಿ ಒಬ್ಬಟ್ಟನ್ನ ಒಂದು ಸಣ್ಣ ಪ್ಲೇಟಲ್ಲಿ ಇಡಬೇಡಿ, ಹಗ್ಲವಾಗಿರೋ ಪ್ಲೇಟಲ್ಲಿ ಒಂದರ ಮೇಲೆ ಒಂದು ಹಾಕ್ತೇನೆ. ಸ್ವಲ್ಪ ಗ್ಯಾಪ್ ತಗೊಂಡು ಹಾಕ್ಬಿಟ್ರೆ ಒಳಗಡೆ ಹೂರ್ಣ ಬರ್ದೇನೆ ನೀಟಾಗಿರುತ್ತೆ. ಮತ್ತೊಂದು ಒಬ್ಬಟ್ಟು ತೋರಿಸ್ತಾ ಇದ್ದೀನಿ. ಎಲ್ಲರೂ ಹೊಸಬ್ರು ಮಾಡೋಕ್ಕೆ ಹೋದಾಗ ಅವ್ರಿಗೆ ಚೆನ್ನಾಗಿ ಬರಲ್ಲ, ಸೊ ಅದಕ್ಕಾಗಿ ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ನೋಡ್ಬಿಟ್ಟು ನೀವು ಕೊಬ್ಬರಿ ಅಲ್ಲಪ್ಪ ಸಾರಿ, ಬೆಲ್ಲ ತಂದು, ಬೆಲ್ಲನೂ ಅಲ್ಲಪ್ಪ ಸಾರಿ, ತೆಂಗಿನಕಾಯಿ ತಂದು ತೆಂಗಿನಕಾಯಿ ಕಾಯಿ ಒಬ್ಬಟ್ಟು ಮಾಡಿ ತಿನ್ನಿ, ಸಖತ್ತಾಗಿರುತ್ತೆ. ಈ ವಿಡಿಯೋ ಯಾಕೆ ಇಷ್ಟು ಲೆಂತ್ ಆಗಿದೆ ಅಂದರೆ, ಹೊಸಬ್ರು ಕಾಯಿ ಒಬ್ಬಟ್ಟು ಮಾಡಿದರೆ ಪರ್ಫೆಕ್ಟ್ ಕ್ವಾಂಟಿಟಿಯಲ್ಲಿ ಮಾಡಿದಾಗ ಅವ್ರಿಗೂ ನಾವು ಎಷ್ಟು ಚೆನ್ನಾಗಿ ಕಲ್ತಿದ್ವಿ ಅನ್ನೋದು ಬರಬೇಕಂದ್ರೆ ವೀಡಿಯೋ ಸ್ವಲ್ಪ ಕ್ಲೀನಾಗಿ ಡೀಟೇಲ್ಸಾಗಿ ತೋರಿಸ್ಬಿಟ್ರೆ ಅವರು ನೀಟಾಗಿ ಮಾಡ್ತಾರೆ. ಸೊ ಅದಕ್ಕಾಗಿ ವಿಡಿಯೋ ಲೆಂತ್ ಇದೆ, ಇಲ್ಲಾಂದರೆ ಒಂದು 5 ನಿಮಿಷಕ್ಕೆ ಮುಗಿಸ್ತಾ ಇದೆ. ಒಂದೊಂದು obbattu ತಟ್ಟಿದಾಗ ಕವರ್ ಮೇಲೆ ಎಣ್ಣೆ ಹಾಕಬೇಕು. ನೆಕ್ಸ್ಟ್ ಒಂದೊಂದು obbattu ಹಾಕಿದಾಗ ತವ ಮೇಲೇನೂ ಎಣ್ಣೆ ಈ ಥರ ಸ್ಪ್ರೆಡ್ ಮಾಡಬೇಕು, ಓಕೆನಾ? ಹಾಕಿ ಹೈ ಫ್ಲೇಮಲ್ಲಿ ನೀವು ಬೇಯ್ಸೋಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಬಿಟ್ರೆ ಸಾಕು, obbattu ಬೆಂದೋಗುತ್ತೆ. ಜಾಸ್ತಿ ಹೊತ್ತೇನು ಬೇಕಾಗಲ್ಲ, ಒಂದೊಂದು ಒಬ್ಬಟ್ಟಿಗೆ 1 ನಿಮಿಷನೋ 1.5 ನಿಮಿಷ ಆದರೆ ಸಾಕಾಗುತ್ತೆ, ಬೆಂದೋಗ್ಬಿಡುತ್ತೆ. ನಮ್ಮ ವಿಡಿಯೋ ನೀವು ಇಲ್ಲಿ ಗಂಟ ನೋಡ್ತಾ ಇದ್ರಂದ್ರೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಬೆಲ್ ಐಕನ್ ಬರುತ್ತೆ, ಅಂದರೆ ಗಂಟೆ ಬಟನ್ ಕಾಣಿಸುತ್ತಲ್ಲ, ಆ ಗಂಟೆ ಬಟನ್ ಆನ್ ಮಾಡಿದರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬಂದ್ಬಿಡುತ್ತೆ. ನೀವು ಆರಾಮ್ಸೆ ವಿಡಿಯೋ ನೋಡಿ ರೆಸಿಪಿನ ಮಾಡ್ಕೋಬೋದು. ನಿಮಗೆ ಈ ಕಾಯಿ obbattu ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.